ನಿನ್ನೆ ನಂತರನೇ ಹೋಗಿದ್ವಿ. ಇವತ್ತು ಸೋಮವಾರ ಹೋಗ್ತೇವೆ ಇಲ್ಲ ಗೊತ್ತಿಲ್ಲ. ಅಂದರೆ ಯಜಮಾನ್ ನಾವು ಒಂದು ಈರುಳ್ಳಿ ಒಂದು ಟೊಮೆಟೊ ಇದ್ದರೆ ಸಾಕು, ಈ ಥರ ಟೊಮೆ ಈರುಳ್ಳಿ ಗೊಜ್ಜನ್ನು ನಾವಿಲ್ಲಿ ಮಾಡ್ಕೋಬೋದು. ನಾನು ಇಲ್ಲಿ ಚಪಾತಿ ಒಟ್ಟಿಗೆ ಸರ್ವ್ ಮಾಡಿ ಕೂಡ ನಿಮಗೆ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ, ಟೇಸ್ಟಾಗಿದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ ಸ್ನೇಹಿತರೆ? ಚೆನ್ನಾಗಿದ್ದೀರಾ? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ನೋಡಿ ಇಲ್ಲಿ ಆಲ್ರೆಡಿ ಪೂಜೆದೆಲ್ಲ ಮಾಡಿದ್ದೇನೆ, ಕಾಣ್ತಿರ್ಬೋದು ನೋಡಿ ಪೂಜೆದು. ನೋಡಿ ಪೂಜೆ ಆಗಿದೆ, ರೆಡಿ ಆಗಿದೆ ಆಲ್ರೆಡಿ. ಬೆಳಗ್ಗೆ ಶ್ರೇಯನ್ಗೆ ಕಾಲೇಜ್ಗೆ ಹೋದ್ಲಲ್ಲ, ಅವಳಿಗೆ ಪುಲಾವನ್ನ ಮಾಡಿದ್ನಿ. ಪುಲಾವನ್ನ ನೋಡಿ, ಗ್ರೀನ್ ಪುಲಾವನ್ನ ಮಾಡಿದ್ದೆ. ರೇಷನ್ ಅಕ್ಕಿದೇನೆ ರೇಷನ್ ಅಕ್ಕಿದೇನೆ ಮಾಡ್ತೀವಿ, ತುಂಬ ಚೆನ್ನಾಗಿ ಬಂದಿತ್ತು. ಮತ್ತು ಇಲ್ಲಿ ಸಲಾಡ್ ಕೂಡ ಮಾಡಿದ್ದೇನೆ ಸ್ನೇಹಿತರೆ. ನಾನು ಕೂಡ ತಿಂಡಿ ತಿಂತಾ ಇದ್ದೀನಿ. ಬೆಳಗ್ಗೆ ಆಲ್ರೆಡಿ ಹನ್ನೊಂದುವರೆ ಆಗಿದೆ. ಎಲ್ಲ ಕೆಲಸ ಮಾಡಿ ಈಗ ತಿಂಡಿ ತಿಂತಾ ಇದ್ದೀನಿ ನೋಡಿ. ಆಲ್ರೆಡಿ ಹನ್ನೊಂದುವರೆ ಆಗ್ತಾ ಬಂದಿದೆ. ಯಜಮಾನ್ರು ಇವತ್ತು ಇಲ್ಲೇ ಡ್ರೈವಿಂಗ್ ಹೋದರು, ಉಡುಪಿಯಲ್ಲೇ ಲೋಕಲ್ ಇದೆ. ನಾನು ಕೂಡ ಪುಲಾವನ್ನು ಸಲಾಡ್ ಹಾಕ್ಕೊಂಡಿದ್ದೀನಿ. ಇಲ್ಲಿ ಇದು ರೆಡಿ ಇದೆ, ಎಲ್ಲ ಕೆಲಸ ಆಗಿದೆ ಆಲ್ರೆಡಿ. ನಾನು ತಿಂಡಿ ತಿಂದು ಈಗ ಇದನ್ನು ಮಾಡ್ತೇನೆ. ಏನಪ್ಪ ಅಂದರೆ ಬಟ್ಟೆ ತೊಳಿಬೇಕು. ಹನ್ನೊಂದುವರೆ ಆಗಿದೆ, ಹೊಟ್ಟೆ ಹಸ್ತಿದೆ ಅಂಥೇಳಿ ತಿಂಡಿ ತಿಂತಾಯಿದ್ದೀನಿ ಆಲ್ರೆಡಿ. ಮತ್ತು ಇನ್ನೊಂದು ಏನು ಗೊತ್ತಾ, ನಾನು ಇವತ್ತು ಹೊರಗೆ ಹೋಗ್ಲಿಕ್ಕಿದೆ ಸ್ವಲ್ಪ. ಯಜಮಾನ್ರು ಬಂದ ಮೇಲೆ ನೋಡ್ತೀನಿ. ಮಳೆ ಬರೋ ಥರ ಆಗಿದೆ ನೋಡಿ, ಮೋಡಾಗಿದೆ. ನಿನ್ನೆ ಬಟ್ಟೆ ಹಾಕಿದ್ದೇನೆ, ಯಜಮಾನ್ರ ಬಟ್ಟೆ ಪ್ಯಾಂಟ್ ಅದು ಒಣಗಿದ್ದಿಲ್ಲ ಅಂಥೇಳಿ ಎಲ್ಲ ಕ್ಲೀನ್ ಮಾಡಿದ್ದೇನೆ. ಅದಕ್ಕಾಗಿ ಈಗ ಬಟ್ಟೆ ಅಡ್ ತೊಳೆದು ಹಾಕ್ತೇನೆ ತಿಂಡಿ ತಿಂದು. ಮತ್ತೆ ನಡೀರಿ ನಡ್ರಿ, ಬೇಗ ಬೇಗ ನಡ್ರಿ. ಎಷ್ಟಾಗೈತಿ ಟೈಮ್? ಓಹ್, ಅಯ್ಯೋ ನಾಲ್ಕೂವರೆ ಐತಾ ನೋಡಿ ಸ್ನೇಹಿತರೆ. ಈಗ ಸಾಯಂಕಾಲ ನಾಲ್ಕೂವರೆ ಇದೆ. ಶ್ರೇಯಾ ನಾನು ಇವತ್ತು ಶ್ರೇಯನ್ ಕಾಲೇಜ್ ರಜೆ ಇದೆ ಅಂಥೇಳಿ ಇವತ್ತು ಸೆಪ್ಟೆಂಬರ್ ಹದಿನಾಲ್ಕು ಜ ಕೃಷ್ಣನ ಜನ್ಮಾಷ್ಟಮಿ ಜ ಇವತ್ತು. ಒಂದು ವರ್ಷ ಡಿಫ್ರೆನ್ಸ್, I ಸಾರಿ ಒಂದು ತಿಂಗಳು ಡಿಫ್ರೆನ್ಸ್ ಆಯ್ತು ನೋಡಿ. ಹೋದ ತಿಂಗಳು ಇಡೀ ಕರ್ನಾಟಕ ಇಡೀ ದೇಶವೇ ಆಚರಣೆ ಮಾಡ್ತು. ಆದರೆ ಉಡುಪಿಯಲ್ಲಿ ಸೆಪ್ಟೆಂಬರ್ ಹದಿನಾಲ್ಕು ಮತ್ತು ಹದಿನೈದು ನೋಡಿ. ಹುಲಿ ವೇಷದವ್ರು ಬಂದಿದ್ದಾರೆ ಇಲ್ಲಿ ನಮ್ಮ ಮನೆ ಹತ್ರ. ಈಗ ಕೃಷ್ಣ ಮಠಕ್ಕೆ ಹೊಂಟಿವಿ ಶ್ರೇಯಾ ನಾನು ಇಬ್ಬರೇ ಹೊಂಟಿವಿ. ಈ ಸೌಂಡಲ್ಲಿ ಕೇಳೋದಿಲ್ಲ, ಯಜಮಾನ್ರು ಬರಲಿಲ್ಲ. ನಮ್ಮ ಮೇಡಮ ನಾನು ಇಬ್ಬರೇ ಹೊಂಟಿವಿ ನೋಡಿ. ಅಲ್ಲ ಇಲ್ಲೇ ಭಟ್ರ ಮನೆಗೆ ಬಂದಾರ ಹುಲಿ ವೇಷದವ್ರು. ಮುಂದೆ ನೋಡಿ ಶ್ರೇಯಾ ನಾನು ಇಬ್ಬರೇ ಹೊಂಟಿವಿ. ಬಸ್ಸಿಗೆ ಹೋಗಿ ಬಸ್ಸಿಗೆ ಬರ್ಬೇಕಂಥೇಳಿ. ಸ್ಕೂಟ್ರ್ ಮೇಲೆ ಮೂರು ಜನ ಅಂದರೆ ಆಗಲ್ಲ ಸ್ನೇಹಿತರೆ, ಅದಕ್ಕಾಗಿ ಮಳೆ ಬರೋ ಥರ.
ಇವತ್ತು ಅಥವಾ ನಾಳೆ ಮಳೆ ಬಂದೇ ಬರುತ್ತೆ ನಮ್ಮಲ್ಲಿ ಕೃಷ್ಣನ ಜನ್ಮಾಷ್ಟಮಿಗೆ, ಅದು ಬರಲೇಬೇಕು ಮಳೆ. ಇವತ್ತೇನು ಅಷ್ಟೊಂದೇನು ಇದಿರಲ್ಲ, ನಾಳೆ ಮೊಸರು ಕುಡಿಕೆ ಹೊಡಿಯೋದು ನಾಳೆ ಚಂದಿರುತ್ತೆ. ನಾಳೆ ಶ್ರೇಯ ಇರಲ್ಲ, ಕಾಲೇಜಿಗೆ ಹೋಗಿರ್ತಾಳೆ. ಯಜಮಾನ್ರು ಬಂದರೆ ಹೋಗಿ ನೋಡಿ ಬರ್ತೀನಿ, ಇಲ್ಲಾಂದರೆ ಇಲ್ಲ ಸ್ನೇಹಿತರೆ. ಈಗ ಹೋಗ್ತೇವೆ ನೋಡಿ. ನಾವು ಸಂಡೇ ಹೋಗಿದ್ದೀವಿ, ಅಂದರೆ ಹದಿನಾಲ್ಕನೇ ತಾರೀಕಿಗೆ. ಅವತ್ತೇ ಇದು ನಾವು ಶ್ರೇಯಾ ಸೋಮವಾರ ಕಾಲೇಜ್ಗೆ ಹೋಗ್ತಾಳೆ ಅಂಥೇಳಿ ನಾವು ನಿನ್ನೆ ನಂತರನೇ ಹೋಗಿದ್ವಿ. ಇವತ್ತು ಸೋಮವಾರ ಹೋಗ್ತೇವೆ ಇಲ್ಲ ಗೊತ್ತಿಲ್ಲ, ಅಂದರೆ ಯಜಮಾನ್ರಿದ್ದರೆ ಹೋಗ್ತೀನಿ, ಶ್ರೇಯಾ ಕಾಲೇಜಿಗೆ ಹೋಗ್ತಾಳಲ್ಲ, ನಾವು ಒಬ್ಬಳೇ ಆಗೋದ್ರಿಂದ ಅದಕ್ಕಾಗಿ ಸಂಡೇನೇ ಹೋಗಿ ಬರಬೇಕು ಕೃಷ್ಣನ ದರ್ಶನ ತೊಗೊಂಡು ಅಂತಂದೆ. ಕೃಷ್ಣನ ದರ್ಶನ ಆಗಲಿಲ್ಲ ಸ್ನೇಹಿತರೆ, ತುಂಬ ರಶ್ ಇತ್ತು. ನಾವು ಹೋಗಿರೋದು ನಾಲ್ಕು ಗಂಟೆಗೆ, ಬರುವಾಗ ತುಂಬಾ ಲೇಟ್ ಆಯಿತು, ಬಸ್ ಕೂಡ ಇರಲಿಲ್ಲ. ನಮ್ಮ ಮನೆಯವ್ರು ಬಂದು ಕರ್ಕೊಂಬಂದರು. ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಲಂಕಾರ ನೋಡಿ ಕೃಷ್ಣಂದು, ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ, ಸೂಪರಾಗಿದೆ ನೋಡಿ. ಕೃಷ್ಣಂದು ಡೋರ್ ಬಾಗಿಲ ಹತ್ರದ್ದು ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿದರು ಹೂವಿನ ಅಲಂಕಾರ ಅಂತೂ. ಶ್ರೇಯಾ ಸ್ವಲ್ಪ ಅದು ಇದು ತೊಗೊಂಡ್ಲು, ಒಂದು ಸೆಟ್ಟು ಜುಮ್ಕಾ ತೊಗೊಂಡು ನೋಡಿ ಇಲ್ಲಿ. ಅವಳಿಗೆ ಈ ಥರ ರೋಲ್ ಗೋಲ್ಡ್ ಹಾಕಿದರೆ ಕಿವಿಯೆಲ್ಲ ತುಂಬಾ ನೋವಾಗುತ್ತೆ, ಅದಕ್ಕಾಗಿ ಅವಳಿಗೆ ಚಿಕ್ಕದೊಂದು ಚಿನ್ನದ ಮಾಡಿಸಿ ಹಾಕಿವಿ ನೋಡಿ ಅಷ್ಟೇ. ಅವಳ ಕಿವಿಯಲ್ಲಿ ಇರೋದು ಡೈಲಿ ಅದೇ ಇರುತ್ತೆ ಯಾವಾಗಲೂ. ಮತ್ತು ಇಲ್ಲಿ ನೋಡಿ ಎಲ್ಲವನ್ನು ಮಾರ್ಲಿಕ್ಕೆ ಬಂದಿತ್ತು, ಬ್ಯಾಗು, ಪರ್ಸು, ಮತ್ತು ಧೋತಿ ಪ್ಯಾಂಟ್ಗಳು, ಇವು ಲೆಗಿನ್ಸು ಪ್ರತಿಯೊಂದು ಬಂದಿತ್ತು ನೋಡಿ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಇಲ್ಲಿ ಶ್ರೇಯಾ ಕೂಡ ಕ್ಲಿಪ್ ತೊಗೋತಾ ಇದ್ಲು. ನಾನು ವಯಸ್ಸು ಯಾಕೆ ಕೊಡ್ತಾಯಿದ್ದೀನಿ ಅಂದರೆ ಅಲ್ಲಿ ಸೌಂಡಿಗೆ ಕಾಫಿ ರೈಟ್ ಬರ್ತಾಯಿತ್ತು, ಅದಕ್ಕಾಗಿ ವಯಸ್ಸು ಕೊಡ್ತಾಯಿದ್ದೀನಿ. ನಾನು ಕೂಡ ಸ್ವಲ್ಪ ಅದು ಇದು ತೊಗೊಂಡೆ. ಹೂವಂತೂ ಎಷ್ಟು ಚೀಪ್ ಇತ್ತು ಗೊತ್ತಾ ಸ್ನೇಹಿತರೆ, ಇಪ್ಪತ್ತೈದು ರೂಪಾಯಿಗೆ ಒಂದು ಮಾರಂತೆ ಸೇವಂತಿಗೆ. ಇವತ್ತು ತುಂಬಾ ಚೀಪ್ ಇತ್ತು. ನಾನು ಈ ವಿಡಿಯೋ ಇದರೊಟ್ಟಿಗೆ ಯಾಕಂದರೆ ಸ್ವಲ್ಪ ಹಿಂದಿನ ದಿನದ್ದು ಸೇರಿಸ್ತೇನೆ, ಒಂದೇ ದಿನದ್ದು ನನಗೆ ಮಾಡಲಿಕ್ಕಾಗಲಿಲ್ಲ. ಶನಿವಾರ ದಿನದ್ದು ಸ್ವಲ್ಪ ಸೇರಿಸ್ತೇನೆ. ಶನಿವಾರ ದಿನ ಎಗ್ದು ಇದು ಮಾಡಿದ್ದೆ, ಅದನ್ನು ಇದನ್ನು ಸೇರಿಸಿ ಹಾಕ್ತೇನೆ. ಯಾರೂ ಬೇ ತಪ್ಪು ತಿಳ್ಕೊಳಿಕ್ಕೆ ಹೋಗಬೇಡಿ, ಯಾಕಂದರೆ ಒಂದೇ ದಿನ ಮಾಡಿದ್ದಾರೆ ಅಂಥೇಳಿ ಅಂದ್ಕೊಳ್ಳಿಕ್ಕೆ ಹೋಗಬೇಡಿ. ಇಲ್ಲ, ಎರಡು ದಿನದ ಸೇರಿಸಿ ವಿಡಿಯೋನ ಶೇರ್ ಮಾಡ್ತೇನೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ವೇಷಗಳಂತೂ ತುಂಬಾ ಚೆನ್ನಾಗಿತ್ತು. ನಾನು ಸೋಮವಾರ ದಿನ ಹೋದರೆ ಖಂಡಿತ ನಿಮಗೆ ಶೇರ್ ಮಾಡ್ತೇನೆ. ಇಲ್ಲಿ ನಾವು ಮನೆಗೆ ಬರುವಾಗ ಆರೂವರೆ ಆಗ್ತಾ ಬಂದಿತ್ತು. ಅಲ್ಲಿ ವೇಷಗಳು ನೋಡಿ ಎಷ್ಟು ಚೆನ್ನಾಗಿ ಅವು ಗಾಡಿಯಲ್ಲೆಲ್ಲ ಕೂತ್ಕೊಂಡು ಹೋಗ್ತಾಯಿದ್ರಲ್ಲ, ಮನೆ ಮನೆಗೆ ಹೋಗ್ತಾಯಿದ್ರು. ಅವಾಗಂತೂ ತುಂಬಾ ಚೆನ್ನಾಗಿತ್ತು, ನೋಡ್ಲಿಕ್ಕೆ ಖುಷಿ ಆಗ್ತಿತ್ತು ನೋಡಿ ಮಕ್ಕಳಿಗಂತೂ. ಇದನ್ನು ಕೂಡ ನಾನು ತೊಗೊಂಡೆ, ರಂಗೋಲಿ ಹಾಕೋದು ಚಿಕ್ಕ ಚಿಕ್ಕದು, ನಿಮಗೆ ತೋರಿಸ್ತೇನೆ. ನನಗೆ ಬರುವಾಗ ರಾತ್ರಿ ಆಯ್ತಲ್ಲ, ನಾವು ಅಮ್ಮರ ಮನೆಗೆ ಹೋಗಿ ಬರಬೇಕಾದ್ರೆ, ಅದಕ್ಕಾಗಿ ಯಾವುದನ್ನು ಶೇರ್ ಮಾಡಲಿಕ್ಕಾಗಲಿಲ್ಲ. ಮತ್ತೊಂದು ವಿಡಿಯೋದಲ್ಲಿ ಬರುತ್ತೆ. ಈಗ ನೋಡಿ ಎಷ್ಟು ಚೆನ್ನಾಗಿದೆ.
ದೇವಸ್ಥಾನಕ್ಕೆ ಹೋಗಿ ದೇವ್ರ ದರ್ಶನ ಮಾಡ್ಕೊಂಡು ಹೂವಂತೂ ಎಷ್ಟೊಂದು ಹೂ ಬಂದಿತ್ತು ಗೊತ್ತಾ ಸ್ನೇಹಿತರೆ. ಇಲ್ಲಿ ಒಂದು ಬಾಣಲಿ ಇಟ್ಕೊಂಡಿದ್ದೀನಿ ಪಾತ್ರೆ, ಅದಕ್ಕೆ ಮೂರು ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕ್ತಾಯಿದ್ದೀನಿ. ಎಣ್ಣೆ ಸ್ವಲ್ಪ ಜಾಸ್ತಿನೇ ಹಾಕಿದ್ದೀನಿ. ಇಲ್ಲಿ ನಾವು ಈರುಳ್ಳಿನ ಫ್ರೈ ಮಾಡಬೇಕಾಗತ್ತೆ. ಒಂದು ಐವತ್ತು ಪರ್ಸೆಂಟೇಜಷ್ಟು ಚೆನ್ನಾಗಿ ನಾವು ಇದನ್ನು ಫ್ರೈ ಮಾಡಿ ತಗೋಬೇಕಾಗತ್ತೆ. ಇದು ಫ್ರೈ ಆದ ನಂತರ ಒಂದು ಪ್ಲೇಟಿಗೆ ಎತ್ತಿಟ್ಕೋಬೇಕು. ನೋಡಿ, ಈ ಥರ ನಾವು ಇದನ್ನು ಫ್ರೈ ಮಾಡಬೇಕಾಗುತ್ತೆ ಒಂದು ಎರಡರಿಂದ ಮೂರು ನಿಮಿಷ. ಅಷ್ಟರಲ್ಲಿ ಇದು ಫ್ರೈ ಆಗೋಷ್ಟರಲ್ಲಿ ನಾನು ಎರಡು ಟೊಮೆಟೊನ ಮಿಕ್ಸಿಯಲ್ಲಿ ರುಬ್ಕೋತೇನೆ, ನೀರು ಹಾಕದೆ ಹಾಗೆ ನೈಸಾಗಿ ನಾವು ಪೇಸ್ಟನ್ನು ಮಾಡಬೇಕಾಗತ್ತೆ. ಇಲ್ಲಿ ಅಷ್ಟರಲ್ಲಿ ಈರುಳ್ಳಿ ಕೂಡ ಫ್ರೈ ಆಯಿತು ನೋಡಿ. ಆ ಈರುಳ್ಳಿ ಕೂಡ ಫ್ರೈ ಆಯಿತು. ಈರುಳ್ಳಿ ಒಂದು ಪ್ಲೇಟಲ್ಲಿ ಎತ್ತಿಟ್ಕೊಂಡ್ಬಿಡ್ತೇನೆ. ಅದು ಏನು ಉಳಿದಿತ್ತಲ್ಲ ಎಣ್ಣೆ ಬಾಣಲೆಯಲ್ಲಿ, ಅದೇ ಎಣ್ಣೆಯಲ್ಲೇ ಮತ್ತೆ ಒಂದು ಅರ್ಧ ಟೀ ಸ್ಪೂನಷ್ಟು ಜೀರಿಗೆನ ಹಾಕ್ತಾಯಿದ್ದೀನಿ. ಒಂದು ಈರುಳ್ಳಿ ದೊಡ್ಡದು ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ ನೋಡಿ. ಇದು ಕೂಡ ಈಗ ಫ್ರೈ ಆಗಬೇಕು. ಇದು ಒಂದು ಎಪ್ಪತ್ತು ಪರ್ಸೆಂಟೇಜ್ ಅಷ್ಟು ಚೆನ್ನಾಗಿ ಫ್ರೈ ಆಗಬೇಕು ನೋಡಿ. ಈ ಥರ ಇದನ್ನು ನಾವು ಫ್ರೈ ಮಾಡ್ಕೋಬೇಕಾಗತ್ತೆ. ಫ್ರೈ ಆದ ನಂತರ ಇದಕ್ಕೆ ನಾನು ಏನು ಮಿಕ್ಸಿಯಲ್ಲಿ ಪ್ಯೂರಿ ಮಾಡಿಟ್ಟಿದ್ನೆಲ್ಲ ಟೊಮೆಟೊದು, ಅದನ್ನು ಇದಕ್ಕೆ ಸೇರಿಸ್ಕೋತೇನೆ ಈಗ ನೋಡಿ. ಇಲ್ಲಿ ಅದನ್ನೀಗ ಇದಕ್ಕೆ ಹಾಕ್ತಾ ಇದ್ದೀನಿ. ಇದು ಹಸಿದನೆ ನಾವು ರುಬ್ಬಿರೋದ್ರಿಂದ ಹಸಿ ವಾಸನೆ ಹೋಗುವವರೆಗೂ ಫ್ರೈ ಮಾಡಬೇಕಾಗತ್ತೆ. ನಾನು ಮಿಕ್ಸಿ ಜಾರಲ್ಲಿ ಸ್ವಲ್ಪ ನೀರನ್ನು ಹಾಕಿ ಅದನ್ನು ಸಹ ಇದಕ್ಕೆ ಹಾಕ್ಕೊಂಡಿದ್ದೇನೆ. ಜಾಸ್ತಿ ಹಾಕ್ಕೊಂಡಿಲ್ಲ ನೀರು, ಸ್ವಲ್ಪ ಒಂದು ಕಾಲು ಕಪ್ನಷ್ಟು ಹಾಕಿದೆ. ಒಂದು ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಇಲ್ಲಿ ಹಾಕ್ತಾ ಇದ್ದೀನಿ. ಒಂದು ಟೇಬಲ್ ಸ್ಪೂನಷ್ಟು ಗರಂ ಮಸಾಲೆ, ಅರ್ಧ ಟೇಬಲ್ ಸ್ಪೂನಷ್ಟು ಪೆಪ್ಪರ್ ಪೌಡರು, ಒಂದು ಟೇಬಲ್ ಸ್ಪೂನಷ್ಟು ಚಿಲ್ಲಿ ಪೌಡರು, ಇಲ್ಲಿ ಅರ್ಧ ಟೇಬಲ್ ಸ್ಪೂನಷ್ಟು ಧನಿಯಾ ಪೌಡರು, ಒಂದು ಕಾಲು ಟೀ ಸ್ಪೂನಷ್ಟು ಹಳದಿ ಅಂದರೆ ಅರಿಶಿನ ಪೌಡರು, ರುಚಿಗೆ ತಕ್ಕಷ್ಟು ಉಪ್ಪು. ಇದನ್ನೀಗ ಮಿಕ್ಸ್ ಮಾಡ್ಕೋತೀನಿ. ಚೆನ್ನಾಗಿ ಇದು ಮಿಕ್ಸ್ ಆಗಿ ಮತ್ತೆ ಒಂದು ನಿಮಿಷ ಬೇಯಬೇಕಾಗತ್ತೆ. ಮಸಾಲೆ ಹಾಕಿರ್ತೀವಿ ನೋಡಿ, ಅದು ವಾಸನೆ ಹೋಗುವವರೆಗೂ ಸ್ವಲ್ಪ ಬೇಯಬೇಕಾಗತ್ತೆ ನೋಡಿ ಈ ಥರ. ಈಗ ಇದಕ್ಕೆ ಎರಡು ಟೇಬಲ್ ಸ್ಪೂನಷ್ಟು ಮೊಸರನ್ನು ಸೇರಿಸ್ತಾ ಇದ್ದೀನಿ. ಆ ಮೊಸರು ಯಾಕಂದರೆ ಒಂಥರ ಚೆನ್ನಾಗಿರುತ್ತೆ, ಇದು ಟೇಸ್ಟು ಸೂಪರಾಗಿರುತ್ತೆ, ಅದಕ್ಕಾಗಿ ಮೊಸರು ಹಾಕ್ತಾ ಇದ್ದೀನಿ. ವಿಡಿಯೋ ನೋಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆದಷ್ಟು ಜನರಿಗೆ ಶೇರ್ ಮಾಡಿ. ಇಲ್ಲಿ ಈರುಳ್ಳಿ ಏನು ನಾನು ಫ್ರೈ ಮಾಡಿಟ್ಟಿದ್ನೆಲ್ಲ, ಈರುಳ್ಳಿನ ಸೇರಿಸಿದೆ ನೋಡಿ. ಈಗ ಈರುಳ್ಳಿ ಹಾಕಿದ ನಂತರ ಇದನ್ನು ತುಂಬ ಹೊತ್ತು ಬೇಯಿಸಬಾರ್ದು, ಒಂದರಿಂದ ಒಂದೂವರೆ ನಿಮಿಷ ಸಾಕು. ಅಷ್ಟರಲ್ಲಿ ಕೊತ್ತಂಬರಿ ಸಹ ಹಾಕಿದೆ ನೋಡಿ. ಲಾಸ್ಟಲ್ಲಿ ಕೊಸ ಕೊತ್ತಂಬರಿ ಹಾಕಿ ಮಿಕ್ಸ್ ಮಾಡಿದರೆ ಈರುಳ್ಳಿ ಗೊಜ್ಜು ರೆಡಿಯಾಗುತ್ತೆ. ದೋಸೆ, ಪೂರಿ, ಚಪಾತಿಗೆ, ರೊಟ್ಟಿಗೆ ತುಂಬ ಚೆನ್ನಾಗಿರುತ್ತೆ. ಅಕ್ಕಿ ರೊಟ್ಟಿಗೆ ಅದು ದಿಢೀರ್ನೆ ಅಂಥೇಳಿ ನಾವಿಲ್ಲಿ ಮಾಡ್ಕೊಂಡು ತಿನ್ಬೋದು.
ಏನೂ ಇಲ್ಲಪ್ಪ ಮನೆಯಲ್ಲಿ ಪದಾರ್ಥ ಅನ್ನುವಾಗ ನಾವು ಒಂದು ಈರುಳ್ಳಿ ಒಂದು ಟೊಮೆಟೊ ಇದ್ದರೆ ಸಾಕು, ಈ ಥರ ಟೊಮೆ ಈರುಳ್ಳಿ ಗೊಜ್ಜನ್ನು ನಾವಿಲ್ಲಿ ಮಾಡ್ಕೋಬೋದು. ನಾನು ಇಲ್ಲಿ ಚಪಾತಿ ಒಟ್ಟಿಗೆ ಸರ್ವ್ ಮಾಡಿ ಕೂಡ ನಿಮಗೆ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ, ಟೇಸ್ಟಾಗಿದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್
ಕೊತ್ತಂಬರಿ ಸೊಪ್ಪು ಖಾಲಿಯಾಗಿತ್ತು, ರೆಸಿಪಿಗೆ ಬೇಕೇ ಬೇಕು. ನಿನ್ನೆನೇ ತಂದಿದ್ದರು, ನಾನು ಬಿಡಿಸಿಟ್ಕೊಳ್ಳಿಲ್ಲ, ಹಾಗೆ ಫ್ರಿಜ್ಜಲ್ಲಿಟ್ಟೆ. ಸ್ವಲ್ಪ ನಮ್ಮ ಮನೆ ಹತ್ರದ್ದು ಕರಿಬೇವು ಸೊಪ್ಪೆಲ್ಲ ಹಾಳಾಗಿದೆ, ಕರಿಬೇವು ಸೊಪ್ಪು ತಂದಿದ್ದಾರೆ, ಚೆನ್ನಾಗಿದೆ ನೋಡಿ ಕರಿಬೇವು ಸೊಪ್ಪು ಎಳೀದು. ಇದನ್ನು ಈಗ ಎಲ್ಲ ಬಿಡಿಸಿ ಒಂದು ಡಬ್ಬಿಗೆ ಹಾಕ್ಕೊಂಡ್ಬಿಡ್ತೀನಿ. ಕೊತ್ತಂಬರಿ ಸೊಪ್ಪು, ಕೊತ್ತಂಬರಿ ಸೊಪ್ಪಿನ ಡಬ್ಬಿ ಇದು, ಕರಿಬೇವು ಸೊಪ್ಪಿನ ಡಬ್ಬಿ ಇದು. ಹಿಡಿ ಕಟ್ ಎಲ್ಲ ಬಿಡಿಸಿ ಫ್ರಿಜ್ಜಲ್ಲಿ ಇಟ್ಕೋತೀನಿ. ನೋಡಿ ಕ್ಯಾರೆ ಎಷ್ಟು ದೊಡ್ಡದು ಬಂದಿದೆ ಇಲ್ಲಿ, ತುಂಬ ಅಂದರೆ ತುಂಬ ದೊಡ್ಡದಿದೆ, ಬಿಳಿ ಕ್ಯಾರೆ ಇದೆ. ಅದು ಹೊರಗೆ ಬರ್ಲಿಕ್ಕೆ ನೋಡ್ತಾಯಿತ್ತು. ನಮ್ಮ ಮನೆಯವ್ರು ಜಸ್ಟ್ ಪಾರಾಗಿ ಹೋಗಿದ್ದಾರೆ, ಗೊತ್ತಿಲ್ಲ, ಅವ್ರು ನೋಡಿಲ್ಲ ಅನಿಸುತ್ತೆ. ಏನೋ ಗಾಡಿ ಸೌಂಡ್ ಆದ್ರೂ ಹುಲ್ಲಲ್ಲಿ ಒಳಗೆ ಹೋಗುತ್ತೆ ಅದು. ತುಂಬ ದೊಡ್ಡದಿದೆ, ತುಂಬ ಹೊತ್ತು ನಿಂತ್ನಿ, ಆದರೆ ಅದು ಹೊರಗೆ ಬರಲಿಲ್ಲ. ನಾ ನನ್ನನ್ನು ನೋಡ್ತಾ ಅಲ್ಲಿ ನೀ ಕೂತ್ಬಿಡ್ತು. ನಾನು ಈ ಕಡೆ ಬಂದ ಕೂಡಲೇ ಯಾವಾಗ ಹೊರಗೆ ಬಂದಿದೆಯೋ ಗೊತ್ತಿಲ್ಲ. ತುಂಬ ಅಂದರೆ ತುಂಬ ದಪ್ಪ ಇದೆ ನೋಡಿ. ಇಲ್ಲಿ ಬಾಲ ಇದೆ, ಮುಂದೆ ಹುಲ್ಲಲ್ಲಿ ಹೋಗಿಬಿಡ್ತದು. ಮತ್ತು ಇಲ್ಲಿ ದಾರಿ ಮಧ್ಯಕ್ಕೆ ಇದು ಹೋಗ್ತಾ ಇತ್ತು, ಆವಾಗ ಸ್ವಲ್ಪ ವಿಡಿಯೋ ತೊಗೊಂಡಿದ್ದೀನಿ ನೋಡಿ ಯಾವ ಥರ ಇದೆ. ಕ್ಯಾರೆ ಇದೆ, ಬಿಳಿದಿದೆ, ತುಂಬ ಅಂದರೆ ತುಂಬಾ ದಪ್ಪದಾಗಿದೆ ಮಾತ್ರ, ಸಿಕ್ಕಾಪಟ್ಟೆ ತೋರ ಇದೆ. ಈ ಥರ ನೋಡಿ, ನಮ್ಮ ಮನೆ ಹತ್ತಿರನೇ, ಆದರೆ ನಮ್ಮ ಸೈಟಲ್ಲೆಲ್ಲ ಬೇರೆಯವರದ್ದು. ಹುಲ್ಲೆಲ್ಲ ತುಂಬಾ ಇರೋದ್ರಿಂದ ಈ ಥರ ಆಗುತ್ತೆ ನೋಡಿ, ಏನು ಮಾಡೋದು.
ನೋಡಿ ಸಿಕ್ಕಾಪಟ್ಟೆ ಬಿಸಿಲಿದೆ ಉಡುಪಿಯಲ್ಲಿ. ಬಿಸಿಲಿದ್ದರೆ ಈ ಸೊಪ್ಪು ನಮಗೆ ಸಿಗಲ್ಲ, ಚಗಟೆ ಸೊಪ್ಪು. ಇದರ ರೆಸಿಪಿ ಹಾಕಿದ್ದೇನೆ, ಇಲ್ಲಿದೆ ನೋಡಿ ಚಗಟೆ ಸೊಪ್ಪು. ತೊಗರಿಬೇಳೆ, ಕಡಲೆ ತೊಗರಿಬೇಳೆ ಮತ್ತು ಅಕ್ಕಿ, ಚಗಟೆ ಸೊಪ್ಪು, ಬ್ಯಾಡಗಿ ಮೆಣಸು, ಇಂಗು, ಉಪ್ಪು ಹಾಕಿ ಇದನ್ನು ಮಾಡ್ತೇವೆ. ತುಂಬ ಗರಿ ಗರಿಯಾಗಿ ಸ್ನ್ಯಾಕ್ಸ್ ರೆಡಿ ಆಕವು. ಸೊಪ್ಪು ಹಾಕಿರೋದ್ರಿಂದ ಬ್ಲ್ಯಾಕ್ ಕಲರ್ ಬರ್ತವೆ ಇವು. ಆದರೆ ತುಂಬಾ ಗರಿ ಗರಿ ಮಾತ್ರ. ಸೌಂಡ್ ನೋಡಿ, ತುಂಬ ಗರಿ ಗರಿಯಾಗಿ ತುಂಬ ಚೆನ್ನಾಗಿ ಟೇಸ್ಟ್ ಮಾತ್ರ ಸೂಪರ್. ಮಳೆಗಾಲದಲ್ಲಿ ಮಾತ್ರ ಸಿಗುವಂಥ ಸೊಪ್ಪು ಅಂತಲೇ ಹೇಳ್ಬೋದು ಸ್ನೇಹಿತರೆ. ಇದು ಇದು ಇಷ್ಟು ದಿನ ನಮಗೆ ಸಿಕ್ಕಿರಲಿಲ್ಲ. ಮಳೆ ಸ್ಟಾರ್ಟ್ ಆದಮೇಲೆ ಜೂನಲ್ಲಿ ಏನೋ ಒಂದು ಸತಿ ಎರಡು ಸತಿ ಮಾಡಿದ್ನಿ, ವಾಪಸ್ ಮಾಡಿರಲೇ ಇಲ್ಲ. ಈ ಟೈಮಲ್ಲಿ ಸಿಕ್ಕಿದೆ ನೋಡಿ ನಮಗೆ. ಈಗ ಉಡುಪಿಯಲ್ಲಿ ಮಳೆನೇ ಇಲ್ಲ, ಒಂದು ವಾರ ಮೇಲೇ ಆಯಿತು, ಆದರೂ ಈಗ ಸಿಕ್ಕಿದೆ ಸೊಪ್ಪು. ಅದಕ್ಕಾಗಿ ಇವತ್ತು ಮಾಡ್ತಾಯಿದ್ದೀನಿ ನೋಡಿ ಸಾಯಂಕಾಲ. ಹೊರಗಡೆ ಕತ್ಲೇನೋ ಕೂಡ ಆಗಿದೆ, ತುಂಬ ಕತ್ಲಾಗಿದೆ, ಕಾಣ್ತಿರ್ಬೋದು. ಅದಕ್ಕಾಗಿ ಈಗ ಇದಿಷ್ಟು ಮಾಡ್ತೇನೆ. ಇಲ್ಲಿ ಡಬ್ಬಿ ರೆಡಿ ಮಾಡಿದೆ ನಮ್ಮ ಅಮ್ಮರಿಗೆ ತೊಗೊಂಡು ಹೋಗ್ಲಿಕ್ಕೆ ಕೂಡ.
ಅದಕ್ಕೆ ನೋಡಿ ಎಷ್ಟು ಚೆನ್ನಾಗಿ ಟೇಸ್ಟ್ ಮಾತ್ರ ಸೂಪರಾಗಿದೆ. ನಮ್ಮ ಮೇಡಮ್ ಅವರು ತಿಂದರು. ರಾತ್ರಿ ಆಗ್ತಾ ಬಂದಿದೆ, ಯಜಮಾನ್ರು ಕೂಡ ಬಂದಿದ್ದಾರೆ. ಈಗ ನಮ್ಮ ಅಮ್ಮಾರ ಮನೆಗೆ ಹೋಗಿ ಬರ್ತೀನಿ. ಅದಕ್ಕೆ ಒಂದಿಷ್ಟು ಕರೆದು ಅವ್ರಿಗೊಂದು ಸ್ವಲ್ಪ ಕೊಟ್ಟು, ಹೋಗಿಲ್ಲ ಎರಡು ದಿನ ಆಯಿತು, ಕೊಟ್ಟು ಭೇಟಿಯಾಗಿ ಬರ್ತೀನಿ. ಅವ್ರ ಮನೆಗೆ ಹೋಗ್ಲಿಕ್ಕೆ ನಮಗೂ ಸಮಾಧಾನ ಆಗಲ್ಲ, ಹೋಗಬೇಕು ಅವರಿಗೆ. ನಾವು ಹೋಗದಿದ್ರೆ ಅವರು ಯಾಕೆ ಬಂದಿಲ್ಲ ಯಾಕೆ ಬಂದಿಲ್ಲ ಅಂತ ಅವರು ಕೇಳಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ ಸ್ನೇಹಿತರೆ. ಅದಕ್ಕಾಗಿ ಈಗ ಹೋಗಿ ಕೊಟ್ಟು ಒಂದು ತಾಸು ಅವರೊಟ್ಟಿಗೆ ಕೂತು ಮಾತು ಹೇಳಿ ಬರ್ತೇವೆ. ಬಂದು ರಾತ್ರಿ ಊಟ ಮಾಡ್ತೇವೆ. ನೋಡಿ ಎಷ್ಟು ಚೆನ್ನಾಗಿ ಇವು ಟೇಸ್ಟ್ ಮಾತ್ರ ಸೂಪರಾಗಿರ್ತದೆ. ಅನ್ನದೊಟ್ಟಿಗೆ ಸೈಡ್ ಡಿಶ್ ಆಗಿ ಅಂತೂ ಇನ್ನೂ ಚೆನ್ನಾಗಿರುತ್ತೆ. ತುಂಬ ಹೊತ್ತು ಎಣ್ಣೆಯಲ್ಲಿ ಫ್ರೈ ಹಾಕೋ, ಯಾಕಂದರೆ ತುಂಬ ದೊಡ್ಡ ಇರ್ತಾವಲ್ಲ ಇವು, ಇಷ್ಟು ಸೈಜ್ ಇರ್ತಾವೆ, ಒಳಗಡೆ ಎಲ್ಲ ಬೇಯಬೇಕು ನಮಗೆ ಗರಿ ಗರಿಯಾಗಿ, ಅದಕ್ಕಾಗಿ ತುಂಬ ಚೆನ್ನಾಗಿರ್ತಾವೆ. ಯಜಮಾನ್ರಿಗೆ ಸುಸ್ತಾಗಿದೆ ಅಂತೆ, ಆದರೂ ನಾನು ಇಲ್ಲಿ ಇದನ್ನು ಮಾಡ್ತಾಯಿದ್ದೀನಿ. ಬೇಗ ಹೋಗೋಣ ಅಂದರು. ಇವು ಕರೀಲಿಕ್ಕೆ ಸ್ವಲ್ಪ ಲೇಟ್ ಆಕ್ಕವು. ಒಂದಿಷ್ಟು ಇಷ್ಟು ಕರೀಲಿಕ್ಕೆ ಒಂದು ಅರ್ಧ ಗಂಟೆ ಆದರೂ ಬೇಕು. ಮೊದಲಿಗೆ ಎಣ್ಣೆ ಕಾಯಿಸ್ಕೊಂಡು ಸ್ಲೋ ಉರಿಯಲ್ಲಿ ಕರ್ಕೋಬೇಕಾಗತ್ತೆ, ಮತ್ತು ಹೈ ಫ್ಲೇಮ್ ಇಡಬೇಕಾಗತ್ತೆ. ಅವಾಗ ಅವಾಗ ಹೈ ಫ್ಲೇಮಲ್ಲಿಟ್ಟರೆ ಮೇಲ್ಗಡೆ ಎಲ್ಲ ಗರಿ ಗರಿ, ಒಳಗಡೆ ಸಾಫ್ಟಾಗಿ ಚೆನ್ನಾಗಿ ಆಕ್ಕವು. ಸ್ನೇಹಿತರೆ, ಸೀರೆ ವಿಡಿಯೋಗಳು ಬರ್ತಾ ಇದ್ದಾವೆ. ಸೀರೆ ಇಷ್ಟ ಆದರೆ ವಾಟ್ಸಪ್ ಮೆಸೇಜ್ ಮಾಡಿ ಪ್ಲೀಸ. ನೀವು ಹೇಗೆ ಅನಿಸುತ್ತೆ ಅಂತೇಳಿ ಕೂಡ ಮೆಸೇಜ್ ಮಾಡಿ. ಚೆನ್ನಾಗಿದ್ರೆ ಚೆನ್ನಾಗಿದೆ ಅಂಥೇಳಿ, ಇಲ್ಲ ಅಂದರೆ ಇಲ್ಲ ಅಂಥೇಳಿ ನಿಮ್ಗೆ ಹೇಗೆ ಅನಿಸುತ್ತೋ ಆ ಥರ ಮೆಸೇಜ್ ಹಾಕಿ ಪ್ಲೀಸ. ನೋಡಿ ಇದನ್ನಿಷ್ಟು ಕರ್ಕೊಂಡು ಈಗ ನಾನು ಡಬ್ಬಿಗೆ ಹಾಕೊಂಡು ತೊಗೊಂಡು ಹೋಗಿ ಬರ್ತೀನಿ. ಇವನೇ ಹಾಕೋತೀನಿ, ಬಿಸಿ ಬಿಸಿ ಕರ್ದಿರೋಂಥದ್ದು. ಇವನ್ನ ನಮ್ಮ ಮನೆಗೆ ಎತ್ತಿಡ್ತೀನಿ. ಇದಿಷ್ಟು ತೊಗೊಂಡು ಹೋಗ್ತೇನೆ. ಯಜಮಾನ್ರು ತಿಂದಿಲ್ಲ, ನಾನು ಇಲ್ಲ, ಶ್ರೇಯ ಎರಡು ತೊಗೊಂಡು ಹೋಗಿದ್ದಾಳೆ ಅಷ್ಟೇ. ಮತ್ತು ಮೂರು ದಿನ ಇಟ್ಟರು ಏನೂ ಆಗಲ್ಲ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಇದು. ಅದಕ್ಕಾಗಿ ಗರಿ ಗರಿಯಾಗಿ ಉಳಿತೆ, ಮೆತ್ತಕ್ಕಾಗಲ್ಲ ಏನಿಲ್ಲ. ಟೇಸ್ಟ್ ಮಾತ್ರ ಹಾಳಂತೂ ಆಗೋದೇ ಇಲ್ಲ ಇದು. ಅದಕ್ಕಾಗಿ ಈಗ ಅವ್ರಿಗೊಂದು ಸ್ವಲ್ಪ ಡಬ್ಬಿಗೆ ಹಾಕೊಂಡು ತೊಗೊಂಡು ಹೋಗಿ ಮತ್ತೆ ಸಿಗ್ತೀನಿ.